ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ವೈಕುಂಠ ಏಕಾದಶಿ ಹಾಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ಈ ವಿಡಿಯೋ ಮಾಡ್ತಿರೋದು ಬಂದು ನಾನು ಹೇಗೆ ಇರ್ತೀನಿ ಅನ್ನೋದಕ್ಕಲ್ಲ ನಾನು ವಿಡಿಯೋ ಮಾಡ್ತಾ ಇರೋದು. ಅಮ್ಮನಾಗಿ ನನ್ನ ಕರ್ತವ್ಯ ಏನಿದೆ ಮತ್ತು ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ನಾನು ಸುಮ್ಮನೆ ಹಾಗೇ ಒಂದು ಕ್ಯಾಮ್ರಾ ಇಟ್ಟು ನಾನು ಶೂಟ್ ಮಾಡಿರೋ ಅಂಥದ್ದು. ಇದು ಯಾವುದೇ ತೋರ್ಪಡಿಕೆಗಲ್ಲ, ಏನೂ ಅಲ್ಲ. ನಾನು ಯೂಶ್ವಲಾಗಿ ಯಾವ ರೀತಿ ಇರ್ತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವಾಗ್ಲೂ ಒಂದೇ ದಿನ ಮದರ್ಸ್ ಡೇನ ಮಾಡೋ ಅಂಥದ್ದಲ್ಲ, ಪ್ರತಿದಿನವೂ ಮದರ್ಸ್ ಡೇನೇ ಆಗಿರಬೇಕು. ಯಾವತ್ತೋ ಒಂದಿನ ಒಂದು ಗಿಫ್ಟ್ ಕೊಟ್ಟು ಒಂದು ಸೆಲ್ಫಿ ತೊಗೊಂಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಮಾಡಿಬಿಟ್ರೆ mother's day ಆಗೋಲ್ಲ. ಪ್ರತಿದಿನವೂ mother's day ಆಗಿರ್ತಾರೆ, ಪ್ರತಿದಿನವೂ ಮದರ್ಸ್ ಡೇನೇ ಆಗಿರುತ್ತೆ. ಅಂದರೆ ತಾಯಂದಿರಿಗೆ ಇದನ್ನು ಸಂಪೂರ್ಣವಾಗಿ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಮ್ಮ ಅಮ್ಮಂಗೋಸ್ಕರ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮಮ್ಮ ಚಿಕ್ಕ ವಯಸ್ಸಿಂದನೂ ನನಗೆ ನೆನಪಿರೋ ಹಂಗೆ ನನ್ನ ಓದಿಸಿ ಬರ್ಸಿ ತಿದ್ದಿ ಬುದ್ಧಿ ಹೇಳಿದ ಮೇಲೇ ನಾನು ಈ ಥರ ಇಷ್ಟರ ಮಟ್ಟಿಗೆ ಇರೋ ಅಂಥದ್ದು. ಅಂದರೆ ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ ಅಂತ ಅಲ್ಲ, ಬಟ್ ಮೇಯ್ನಾಗಿ ಬೇಕಾಗಿರೋಂಥ ಸಂಸ್ಕಾರ ಮತ್ತು ಯಾವ ರೀತಿ ಮಾತಾಡಬೇಕು, ದೊಡ್ಡೋರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹಾಗೆ ನಮ್ಮಪ್ಪ ಕೂಡ ಹೇಳ್ಕೊಟ್ಟಿದ್ದಾರೆ. ಅಮ್ಮ ಅಂದರೆ ಬರೀ ಪದ ಅಲ್ಲ, ಅದು ಯಾವುದೋ ಒಂದು ಶಕ್ತಿ ಇದೆ. ಅದು ಯಾವುದೇ ದುಡ್ಡು ಕೊಟ್ಟು ಅಥವಾ ಏನಾದರೂ ಕೊಟ್ಟು ತಗೊಳ್ಳೋ ಅಂಥ ವಸ್ತು ಅಲ್ಲ. ಅದು ಪ್ರೀತಿ ಒಳಗಿಂದನೇ ಬರಬೇಕು, ಅಂದರೆ ಮನಸ್ಸಿಂದನೇ ಬರಬೇಕು ಅಷ್ಟೇ. ಮತ್ತು ಮೊಬೈಲ್ ಜೊತೆ ನಾವು ತುಂಬ ಹೊತ್ತು ಕಾಲ ಕಳೀತೀವಿ, ಒಂದು ಮಿನಿಮಮ್ ಅಂದರೂ ಒಂದು 10-12 ಗಂಟೆ ಟೈಮ್ ಆದರೂ ಕಾಲ ಕಳೀತೀವಿ. ಅದೇ ರೀತಿ ನಮ್ಮಮ್ಮನ ಜೊತೆ ಒಂದು 10 ನಿಮಿಷ ಪ್ರೀತಿಯಿಂದ ಮಾತನಾಡಿದ್ರೆ ಸಾಕು, ಅವ್ರಿಗೆ ಗೌರವ ಕೊಡೋದು ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಅದು ಅಕಸ್ಮಾತ್ ಕಳ್ಕೊಂಬಿಟ್ರೆ ಅದು ಮತ್ತೆ ಏನೇ ಬಂದ್ರೂ ಗಳಿಸ್ಕೊಳಕ್ಕಾಗಲ್ಲ. ಒಂದು ಹೆಂಡತಿ ಹೋದರೆ ಗಳಿಸ್ಕೊಂಬಿಡ್ಬೋದು, ಇಲ್ಲ ಬರೀ ಏನು ಪ್ರಪಂಚದಲ್ಲಿರೋ ಅಂಥ ಯಾವುದೇ ಸಂಬಂಧ ಹೋದ್ರೂ ಬೇಕಾದ್ರೆ ಗಳಿಸ್ಕೊಂಬಿಡ್ಬೋದು. ತಾಯಿ ಪ್ರೀತಿ ಹೋದರೆ ಮಾತ್ರ ಗಳಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಅವರು ಯಾವತ್ತೂ ಕೆಟ್ಟದನ್ನು ಯೋಚನೆ ಮಾಡಲ್ಲ ಮಕ್ಕಳ ಬಗ್ಗೆ. ಅಕಸ್ಮಾತ್ ಕೆಟ್ಟದನ್ನು ಯೋಚನೆ ಮಾಡ್ತಿದ್ದಾರೆ ಅಂದರೂ ಕೂಡ ಅದರಲ್ಲಿ ಒಳಮರ್ಮ ಏನೋ ಇರುತ್ತೆ, ನಮಗೆ ಒಳ್ಳೆಯದಾಗಲಿ ಅನ್ನೋದೇ ಇರುತ್ತೆ, ಅವತ್ತು ಕೆಟ್ಟದಾಗಲಿ ಅಂತ ಇರಲ್ಲ ಫ್ರೆಂಡ್ಸ್. ನಾನು ಅರ್ತಿಕೊಂಡಿರೋ ಅಂಥ, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಅಂಥ ಮಾತುಗಳಿದು ನಾನು ಹೇಳ್ತಾ ಇರೋದು. ಮತ್ತು ತಂದೆ ತಾಯಿಗಳಿಗೆ ಯಾರಾದರೂ ಎದುರಾಡ್ತಾರಲ್ಲ, ಆ ರೀತಿ ಯಾವತ್ತೂ ಎದುರಾಡಬಾರ್ದು. ಯಾಕಂದರೆ ಅವ್ರ ಮಾತುಗಳು, ಅವರ ಜೀವ ಎಲ್ಲ ನಿಂತಿರೋದೇ ಅವರು ನಮ್ಗೆ ನೀಡಿರೋಂಥ ಭಿಕ್ಷೆ. ತಂದೆ ತಾಯಿ ಇಲ್ದಲೇ ಇರೋರು ಅನಾಥರಲ್ಲ, ತಂದೆ ತಾಯಿ ಇದ್ದು ಅದ್ರ ಬೆಲೆ ಗೊತ್ತಿರಲ್ವಲ್ಲ, ಅವರೇ ನಿಜವಾದ ಅನಾಥರು ಅಂತಲೇ ಹೇಳ್ಬೋದು. ಆ ರೀತಿ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಸರಿಯೇ ಆಗಿಬಿಟ್ಟಿದೆ.
ನಾನು ಇಬ್ಬರು ಮಕ್ಕಳು ತಾಯಿಯಾಗಿ ಇದನ್ನು ಎಲ್ಲ ಹೇಳ್ತಾ ಇದ್ದೀನಿ. ನಾನು ಇದ್ರ ಹೇಳೋ ಅವಶ್ಯಕತೆ ಇರಲಿಲ್ಲ, ಬಟ್ ನನಗೆ ಯಾಕೋ ಒಂದು ಸ್ವಲ್ಪ ಫೀಲ್ ಆಯಿತು ಇದನ್ನು ಹೇಳಿಬಿಟ್ಟು ನಿಮ್ಗೆಲ್ಲರಿಗೂ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಅಥವಾ ಅವ್ರಿಗೆ ಗೌರವ ಕೊಡಿ, ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ಗೌರವ ಕೊಡಿ ಅನ್ನೋದು ತಿಳಿಸೋದು ನನ್ನ ಇಚ್ಛೆ ಆಗಿತ್ತು ಫ್ರೆಂಡ್ಸ್. ಅದರ್ ದ್ಯಾನ್ that ಬೇರೆ ಏನೂ ಇಲ್ಲ. ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಆದ್ರೂ ನನ್ನ ಮಗ ಓದೋದನ್ನ ನಾನು ರೆಕಾರ್ಡ್ ಮಾಡಿರಲಿಲ್ಲ. ಅವನೇ ಹೇಳ್ದ ನಾನು ಓದೋದು ಕೂಡ ರೆಕಾರ್ಡ್ ಮಾಡು ಅಂತ, ಅದಕ್ಕೋಸ್ಕರ ರೆಕಾರ್ಡ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅವನು ಓದೋದನ್ನ ಕೇಳ್ಕೊಂಬರೋಣ.
Friendly cow and red and white. I love with all my heart. She gives me cream with all her might to eat with apple tart. She wonder lowing here and there and here.
ಹಾಗೆ ಒಂದು ಇನ್ಸ್ಟಂಟಾಗಿ ಮಸಾಲ ಅನ್ನನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಸಿಪ್ಪೆ ಬಿಡಿಸಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಆಗಿ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊತಾ ಇದ್ದೀನಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗುತ್ತೆ. ಟ್ರಾನ್ಸ್ಪರೆಂಟ್ ಆದಮೇಲೆ ಒಂದು ಟೊಮ್ಯಾಟೊ ಹಾಕ್ಕೊತೀನಿ, ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಮಸಾಲ ಪುಡಿಗಳನ್ನ ಹಾಕ್ಕೊಳ್ಳೋಣ. ಒಂದು ಸ್ಪೂನಷ್ಟು ಬೇಳೆ ಸಾರು ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಕಾಲು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಮತ್ತು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲದನ್ನು ಹಾಕಿ ಮಿಕ್ಸ್ ಮಾಡೋಣ. ಮೊದಲಿಗೆ ಈ ರೀತಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ಅಥವಾ ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಚಿಟಿಕೆ ಅರಿಶಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದೆಲ್ಲ ಆದಮೇಲೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣಿನ ರಸನ ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಇಂಗೋವರೆಗೂ ಕುದಿಸ್ಬೇಕು. ಅದಕ್ಕೆ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ನಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಒಂದು 2-3 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೀರು ಎಷ್ಟು ಕಡಿಮೆ ಹಾಕ್ಕೊತೀರೋ ಅಷ್ಟು ಒಳ್ಳೇದಿರುತ್ತೆ. ಈ ರೀತಿ ಕುದಿಸಿದ್ರೆ ರೆಡಿ ಆಗುತ್ತೆ. ಈಗ ನಾನು ಮಸಾಲ ಜಾಸ್ತಿ ಮಾಡ್ಕೊಂಡು, ಅಂದರೆ ಗೊಜ್ಜು ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ನಾನು ಸ್ವಲ್ಪ ತೆಗ್ದಿಟ್ಕೊತಾ ಇದ್ದೀನಿ. ಸ್ವಿಚ್ ಆಫ್ ಮಾಡಿದ್ದೀನಿ ಆಲ್ರೆಡಿ. ತೆಗ್ದಿಟ್ಕೊಂಬಿಟ್ಟು ಅದಕ್ಕೆ ಉರುಡುಡಿಯಾಗಿ ಅನ್ನ ಮಾಡ್ಕೋಬೇಕು. ಉಡುಡಿಯಾಗಿ ಅನ್ನ ಮಾಡ್ಕೋಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತ ಅನ್ನ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ನಾನಿಲ್ಲಿ ಬೇಗನೆ ಮಾಡ್ಕೋಬೇಕು ಅಂತ ಸ್ವಲ್ಪ ಆರಿಸಿರಲಿಲ್ಲ ಅನ್ನನ, ಅದಕ್ಕೆ ಸ್ವಲ್ಪ ಉಡಿ ಉಡಿಯಾಗಿಲ್ಲ. ನೀವು ಉಡಿ ಉಡಿಯಾಗಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಇದು ಇನ್ಸ್ಟಂಟ್ ಬ್ರೇಕ್ಫಾಸ್ಟಿಗೆ ಪರ್ಫೆಕ್ಟ್ ಆದಂಥ ರೆಸಿಪಿ. ನನ್ನ ಹೇಳಿಕೆ, ಮೊದಲನೇ ಹೇಳಿಕೆ ಅಂದರೆ ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thanks for watching.